Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಕಡಿಮೆ ದಾರದಲ್ಲಿ ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಳುವಂತಹ ಡಿಸೈನ್, ಯಾವುದೇ ರೀತಿಯ ಬೀಡ್ಸ್ಗಳನ್ನು ತಗೊಂಡಿಲ್ಲ, ಹಾಗೆ ಕಡಿಮೆ ಖರ್ಚಿನಲ್ಲಿ ಮುಗಿಯುತ್ತೆ. ಸೀರೆ ಕಲರ್ ಕಾಂಬಿನೇಷನ್ ನೋಡಿ, ಇದು ಇದು ಬಂದು ಇಳಕಲ್ ಸೀರೆ, ಗ್ರೀನ್ ಮತ್ತು ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಇದೆ. ಹಾಗೆ ಬಾರ್ಡರ್ನಲ್ಲಿ ಅಂದರೆ ಪಲ್ಲುನಲ್ಲಿ ವೈಟ್ ಕಲರ್ ಬಂದಿದೆ, ಬಾರ್ಡರ್ ಬಂದು ಈ ಥರ ಇದೆ ಗೋಲ್ಡ್ ಕಲರು. ಇದಕ್ಕೆ ಯಾವ ಥರ ಕಲರ್ ಕಾಂಬಿನೇಷನ್ ತಗೊಂಡಿದ್ದೀನಿ ಅಂದರೆ ನಾನು ಬಾರ್ಡರ್ ಗ್ರೀನ್ ಮತ್ತು ಪಲ್ಲುನಲ್ಲಿರುವಂತಹ ಗೋಲ್ಡ್ ಕಲರ್ ಕಾಂಬಿನೇಷನ್ ತಗೊಂಡಿದ್ದೀನಿ. ಇಲ್ಲಿ ಬ್ಲ್ಯಾಕ್ ಕಲರನ್ನು ನಾನು ಯೂಸ್ ಮಾಡ್ಕೋತಿಲ್ಲ, ಬಾಡಿ ಕಲರ್ ಬ್ಲ್ಯಾಕ್ ಇದೆ, ನಾನು ಬ್ಲ್ಯಾಕ್ ಕಲರ್ ಯೂಸ್ ಮಾಡ್ಕೋತಿಲ್ಲ. ಈ ಎರಡು ತರಹದ ಥ್ರೆಡ್ಗಳನ್ನು ಯೂಸ್ ಮಾಡಿಕೊಂಡು ನಾನು ಕುಚ್ಚನ್ನು ಮಾಡಿ ತೋರಿಸ್ತೀನಿ. ಹಾಗೆ ನಾನು ಯೂಸ್ ಮಾಡೋದು ಇಲ್ಲಿ ನೋಡ್ತಾ ಇರ್ಬೋದು ವರ್ಧಾ ಬ್ರ್ಯಾಂಡ್. ಎಲ್ಲರೂ ಕೇಳ್ತಾ ಇದ್ರಿ ಥ್ರೆಡ್ ಯಾವುದು ಬ್ರ್ಯಾಂಡ್ ನೀವು ಯೂಸ್ ಮಾಡ್ತೀರಾ ಅಂತ. ನಾನು ಯೂಸ್ ಮಾಡೋದು ವರ್ಧಾ ಬ್ರ್ಯಾಂಡ್. ಚೆನ್ನಾಗಿರೋ ಕುಚ್ಚು ಅಂದರೆ ಚೆನ್ನಾಗಿರೋ ಥ್ರೆಡನ್ನು ತಗೊಂಡ್ರೆ ಕುಚ್ಚನ್ನು ಮಾಡಿಕೊಂಡಾಗ ಅದು ಹಾಳಾಗೋದಿಲ್ಲ, ನೀರಲ್ಲಿ ಹಾಕಿದ್ರೂ ಕೂಡ ನೀಟಾಗಿರುತ್ತೆ ಕುಚ್ಚು. ನೀವು ಏನಾದರೂ ನಾರ್ಮಲ್ ಥ್ರೆಡ್ ಏನಾದರೂ ಯೂಸ್ ಮಾಡಿಕೊಂಡ್ರೆ ಅದು ಕಲರ್ ಕೂಡ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಥ್ರೆಡನ್ನು ನೀಟಾಗಿ ಅಂದರೆ ಚೆನ್ನಾಗಿರೋ ಥ್ರೆಡನ್ನು ತಗೊಳ್ಳಿ. ಓಕೆ ನೋಡಿ, ಈಗ ಇದಕ್ಕೆ ಮೊದಲು ಬೇಕಾಗಿರೋದು ಕುಚ್ಚು. ಈ ಡಿಸೈನ್ಗೆ ನಾನು ಮಾಡ್ಕೊಳ್ತಾ ಇರೋದು ನೂರ ಮೂವತ್ತೇಳೆ ಕುಚ್ಚನ್ನು ರೆಡಿ ಮಾಡ್ಕೋತೀನಿ. ಎಲ್ಲರೂ ನನಗೆ ಕಮೆಂಟ್ ಹಾಕ್ತಾ ಇದ್ರಿ ಕುಚ್ಚನ್ನು ಯಾವ ಥರ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ನಾನಿಲ್ಲಿ ನೋಡ್ತಾ ಇರ್ಬೋದು ಈ ಥರ ಒಂದು ವೆಜಿಟೇಬಲ್ ಕಟ್ಟಿಂಗ್ ಬೋರ್ಡನ್ನು ತಗೊಂಡಿದ್ದೀನಿ. ನೀವು ರೈಟಿಂಗ್ ಪ್ಯಾಡ್ ಇರ್ಬೋದು, ಕಿಂಗ್ ಸೈಜ್ ನೋಟ್ಬುಕ್ ಇರ್ಬೋದು, ಯಾವುದಾದ್ರೂ ಒಂದು ಸ್ಕ್ವೇರ್ ಶೇಪಲ್ಲಿರೋ ರಟ್ಟೆ ಇರ್ಬೋದು, ಏನಾದರೂ ಒಂದು ತಗೊಂಡು ಅದಕ್ಕೆ ನೀವು ಸುತ್ಕೋಬೋದು. ನೋಡಿ, ಈ ಥರ ಥ್ರೆಡ್ ತಗೊಂಡಿದ್ದೀನಲ್ಲ, ನಾನು ಸೇಮ್ ಕಲರ್ ಎರಡು ಥ್ರೆಡನ್ನು ತಗೊಂಡಿದ್ದೀನಿ. ಎರಡು ಥ್ರೆಡ್ ಅಂದರೆ ನಾನಿಲ್ಲಿ ನೂರ ಮೂವತ್ತೆಳೆ ಮಾಡ್ಕೋತೀನಿ. ನೂರ ಮೂವತ್ತೆಳೆ ಅಂದರೆ ನಾನಿಲ್ಲಿ ಅರವತ್ತೈದು ಸಲ ನಾನು ಇದಕ್ಕೆ ಸುತ್ತಕೊಂಡ್ರೆ ನನಗೆ ನೂರ ಮೂವತ್ತೈದು ಎಳೆ ದಾರ ಸಿಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ಸುತ್ಕೊಳ್ಳಿ, ಈ ಥರ ಹಿಡ್ಕೊಂಡು ಈ ಥರ ಸುತ್ತುತ್ತಾ ಬರಬೇಕು, ಈ ಥರ ಈ ಥರ ಸುತ್ಕೋಬೇಕು. ಅರವತ್ತೈದು ಸಲ ಸುತ್ಕೋತೀನಿ ನಾನು ಈ ಥರ, ಏಕೆಂದರೆ ಎರಡು ಥ್ರೆಡ್ ತಗೊಂಡಿದ್ದೀನಲ್ಲ ಅದಕ್ಕೋಸ್ಕರ. ನೋಡಿ, ಈ ಥರ ಅರವತ್ತೈದು ಸಲ ಸುತ್ಕೋತೀನಿ. ಒಂದು ವೇಳೆ ಸಿಂಗಲ್ ಥ್ರೆಡ್ ಇದ್ದರೆ ನೂರ ಮೂವತ್ತೇಳೆ ಹಾಗೆ ನೀವು ಸುತ್ಕೋಬೇಕಾಗತ್ತೆ. ಇನ್ನೂ ದಪ್ಪ ಬೇಕಿದ್ರೆ ನೂರ ನಲ್ವತ್ತು ಅಥವಾ ನೂರ ಐವತ್ತೇಳೆ ಮಾಡ್ಕೊಳ್ಳಿ. ನಾನಿಲ್ಲಿ ಅರವತ್ತೈದು ಸಲ ಸುತ್ಕೊಂಡ ಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಓಕೆ ನೋಡಿ, ಸಿಕ್ಸ್ಟಿ ಫೈವ್ ಟೈಮ್ಸ್ ಕಂಪ್ಲೀಟ್ ಆಗಿದೆ, ನೂರ ಮೂವತ್ತೇಳೆ ಆಗಿದೆ. ಇದನ್ನು ಇದನ್ನು ನಾನು ಈ ಥರ ಸಮವಾಗಿ ನೋಡಿ, ಈ ಥರ ಬಂದಿರುತ್ತಲ್ಲ, ಇದನ್ನು ಈ ಥರ ಸಮವಾಗಿ ತಗೊಂಡು ಟ್ರಿಮ್ಮರಿಂದ ಕಟ್ ಮಾಡ್ಕೋತೀನಿ ಈ ಥರ. ಇವಾಗ ನೋಡಿ, ಇದನ್ನು ಹಾಗೆ ಗಮ್ ಹಚ್ಚಿದ್ರೆ ದಪ್ಪವಾಗಿ ಬರುತ್ತೆ. ಕುಚ್ಚು ಒಳಗಡೆ ಇಲ್ಲಿ ಹೋಲ್ ಹಾಕ್ಕೊಂಡು ಮಾಡ್ಕೋತೀವಲ್ಲ, ಆವಾಗ ಕರೆಕ್ಟಾಗಿ ಹೋಗೋದಿಲ್ಲ ಹೋಲ್ ಒಳಗಡೆ. ನೋಡಿ, ಇದಕ್ಕೆ ನಾನು ಫ್ಯಾಬ್ರಿಕ್ ಗಮ್ಮನ್ನು ಯೂಸ್ ಮಾಡ್ಕೋತಿದ್ದೀನಿ. ಇದನ್ನು ಇವಾಗ ಚೂಪಾಗಿ ಬೇಕಂದಾಗ ಸ್ವಲ್ಪ ಇಂಚು ಮುಂಚು ಮಾಡ್ಕೋಬೇಕು, ಹಿಂದೆ ಮುಂದೆ ತಗೋಬೇಕು ಸ್ವಲ್ಪ. ಈ ಥ್ರೆಡನ್ನು ತಗೊಂಡು ಗಮ್ ಹಚ್ಚಿ ಇದನ್ನು ಚೂಪಾಗಿ ಮಾಡ್ಕೋಬೇಕು ನಾವಿವಾಗ.
ಕರೆಕ್ಟಾಗಿ ಸಮವಾಗಿ ತಗೊಂಡು ನಾವೇನಾದರೂ ಮಾಡಲಿಕ್ಕೆ ಹೋದರೆ ಮುಂದ್ಗಡೆ ತುದಿ ಚೂಪಾಗಿ ಬರೋದಿಲ್ಲ. ಸ್ವಲ್ಪ ಇಂಚು ಮುಂಚು ಮಾಡಿಕೊಂಡಾಗ ಚೂಪಾಗಿ ಬರುತ್ತೆ ನೋಡಿ. ಈ ಥರ ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ನೂರ ಮೂವತ್ತೇಳು ಇರೋ ಥ್ರೆಡ್ಡು ರೆಡಿಯಾಗಿದೆ. ಓಕೆ ನೋಡಿ, ಇದಕ್ಕೆ ಬೇಕಾಗೋದು ಎರಡು ಥರ ಥ್ರೆಡ್ ಅಲ್ಲ, ನಾನಿಲ್ಲಿ ಎರಡೆರಡು ಮಾಡ್ಕೊಂಡಿದ್ದೀನಿ. ಒಂದೊಂದು ಸಾಕಾಗಲ್ಲ ಇದು baby kuchu ಹಾಕೋದಕ್ಕೆ, ಅದಕ್ಕೋಸ್ಕರ ಎರಡೆರಡು ಮಾಡ್ಕೊಂಡಿದ್ದೀನಿ. ಗೋಲ್ಡ್ ಕಲರ್ ಮತ್ತು ಗ್ರೀನ್ ಕಲರ್ ಎರಡು ಎರಡೆರಡು ಮಾಡ್ಕೊಂಡಿದ್ದೀನಿ. ಈ ಥರ ಚೂಪಾಗಿ ಗಮ್ ಹಚ್ಚಿ ಇಟ್ಕೊಂಡಿದ್ದೀನಿ, ಚೂಪಾಗಿ ಮಾಡ್ಕೊಂಡಿದ್ದೀನಿ. ಇದು ಕಂಪ್ಲೀಟಾಗಿ ಒಣಗಿದ ಮೇಲೆ ನಾವು ಯೂಸ್ ಮಾಡ್ಕೋಬೇಕು. ಹಾಗೆ ಯೂಸ್ ಮಾಡಿಕೊಂಡ್ರೆ ಅದು ಕುಚ್ಚು ಒಳಗಡೆ ಇಲ್ಲಿ ಬರೋದಿಲ್ಲ, ಯಾಕಂದರೆ ಹಸಿ ಇರುತ್ತಲ್ಲ, ಬರೋದಿಲ್ಲ. ಕಂಪ್ಲೀಟಾಗಿ ಒಣಗಬೇಕು. ಓಕೆ, ನೋಡ್ತಾ ಇರ್ಬೋದು ಕುಚ್ಚು ಯಾವ ಥರ ಮುದ್ದೆಯಾಗಿ ಕಾಣಿಸ್ತಾ ಇದೆ ಇಲ್ಲಿ ಅಂತ. ಈ ಥರ ಮಾಡ್ಕೊಂಡ್ಮೇಲೆ ಅದಕ್ಕೋಸ್ಕರ ನಾನಿಲ್ಲಿ ಇದಕ್ಕೆ ಸ್ಟ್ರೇಟ್ನರ್ನಿಂದ ಈ ಥರ ಹೇರ್ ಸ್ಟ್ರೇಟ್ನರ್ ಇರುತ್ತಲ್ಲ, ಇದರಿಂದ ನಾನು ಇದನ್ನು ಸ್ಟ್ರೇಟ್ ಮಾಡ್ಕೋತೀನಿ. ಇಲ್ಲ ಅಂದರೆ ಐರನ್ ಬಾಕ್ಸಿಂದ ಕೂಡ ನೀವು ಮಾಡ್ಕೋಬೋದು. ಕುಚ್ಚು ನೀಟಾಗಿ ಬರುತ್ತೆ, ಕಟ್ಟಿದ ಮೇಲೂ ಕೂಡ ಸೀರೆಗೆ ಲುಕ್ ಕಾಣಿಸುತ್ತೆ. ಯಾವ ಥರ ಅಂತ ತೋರಿಸ್ತೀನಿ ನಿಮಗೆ. ಇದನ್ನು ನಾನು ಸ್ಟ್ರೇಟ್ ಮಾಡಿದ ಮೇಲೆ ಯಾವ ಥರ ಕಾಣಿಸ್ತಿದೆ ಈಗ ನೋಡಿ. ಸ್ಟ್ರೇಟ್ ಮಾಡೋಕ್ಕೂ ಮೊದಲು ಈ ಥರ ಬಂದಿದೆ, ಸ್ಟ್ರೇಟ್ ಮಾಡಿದ ಮೇಲೆ ಯಾವ ಥರ ಕಾಣಿಸ್ತಿದೆ ಅಂತ ತೋರಿಸ್ತೀನಿ. ಓಕೆ ನೋಡಿ, ಸ್ಟ್ರೇಟ್ ಮಾಡ್ಕೊಂಡ್ಮೇಲೆ ಎಷ್ಟು ನೀಟಾಗಿ ಬಂದಿದ್ದಾವೆ ಕುಚ್ಚು ಅಂತ ನೋಡ್ತಾ ಇರ್ಬೋದು ನೀವೇ. ಈ ಥರ ರೆಡಿ ಮಾಡಿ ನಾವು ಹಾಕೋದ್ರಿಂದ ಕಸ್ಟಮರ್ಗಳಿಗೂ ಕೂಡ ನೀಟ್ ಅನಿಸಿ ನಮಗೆ ಆರ್ಡರ್ಸ್ಗಳು ಕೂಡ ಜಾಸ್ತಿ ಬರುತ್ತೆ. ನೀಟಾಗಿ ಕಂಡಾಗ ಕುಚ್ಚು ಕೂಡ ನೀಟಾಗಿ ಕಾಣಿಸುತ್ತೆ, ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ನೀಟ್ ವರ್ಕನ್ನು ಮಾಡ್ಕೋಬೇಕು ಯಾವಾಗಲೂ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಕುಚ್ಚು ಅಂತ. ಓಕೆ, ಇವಾಗ ನೆಕ್ಸ್ಟ್ ಏನು ಮಾಡ್ಕೋಬೇಕಂದ್ರೆ ಕುಚ್ಚು ಹಾಕೋದಕ್ಕೆ ನಮಗೆ ಗ್ಯಾಪ್ ಬೇಕಲ್ಲ. ಒಂದು ಕುಚ್ಚಾದ್ಮೇಲೆ ಎಷ್ಟು ಬೇಕು ಅಂದರೆ ನಮಗೊಂದು ಅಂದಾಜು ಮೇಲೆ ಕುಚ್ಚು ಎಷ್ಟು ಬರುತ್ತೆ ಅಂತ ಕೂಡ ಗೊತ್ತಾಗಬೇಕಲ್ಲ, ಅದಕ್ಕೆ ನಾವು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾರ್ಕ್ ಮಾಡೋದಕ್ಕೆ ಈ ಥರ ವೈಟ್ ಪೆನ್ಸಿಲನ್ನು ತಗೊಂಡಿದ್ದೀನಿ, ಹಾಗೆ ಮೆಸರ್ಮೆಂಟ್ ಟೇಪು. ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ನಿಮಗೆ ಕುಚ್ಚು ಒಂದು ಇಂಚ್ಗೆ ಬೇಕಿದ್ದರೆ ಒಂದು ಇಂಚಿಗೆ ಮಾರ್ಕ್ ಮಾಡಿ, ಅದ್ರ ಒಳಗಡೆಗೆ ಬೇಕಂದರೆ ಅದ್ರ ಒಳಗಡೆಗೆ ಮಾರ್ಕ್ ಮಾಡಿ. ನಾನು ಒಂದು ಇಂಚ್ಗಿಂತ ಕಡಿಮೆ ಒಂದೆರಡು ಲೈನಷ್ಟು ಒಳಗಡೆ ತಗೋತಿದ್ದೀನಿ ನೋಡಿ. ಇದು ನಂದು ಈ ಬೆರಳಿಗೆ ಕರೆಕ್ಟಾಗಿ ಆ ಕಡೆ ಈ ಕಡೆ ಬರ್ತಾ ಇದೆ. ಇವಾಗ ಏನು ಮಾಡ್ತೀನಿ ನಾನು, ಈ ಥರ ಬೆರಳಿಂದ ಮಾರ್ಕನ್ನು ಮಾಡ್ತಾ ಹೋಗ್ತೀನಿ. ಈ ಥರ ಇಟ್ಕೊಂಡು ಕರೆಕ್ಟಾಗಿ ಮಾರ್ಕನ್ನು ಮಾಡ್ಕೋತಾ ಹೋಗ್ತೀನಿ. ನೋಡ್ತಾ ಇರ್ಬೋದು ಈ ಥರ ಈ ಥರ ಪೂರ್ತಿ ಸೀರೆಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಕುಚ್ಚನ್ನು ಯಾವ ಥರ ಹಾಕಬೇಕಂತ ತೋರಿಸ್ತೀನಿ.
ಹಾಗೆ ನೋಡಿ, ಕುಚ್ಚು ಕಟ್ಟೋದಕ್ಕೆ ನಮಗೆ ಜರಿ ಥ್ರೆಡ್ ಬೇಕಾಗುತ್ತೆ. ಈ ಥರ ಜರಿ ಥ್ರೆಡ್ ತಗೊಂಡಿದ್ದೀನಿ. ಇದನ್ನು ನಾನು ಈ ಥರ ನಾರ್ಮಲ್ ನೀಡಲ್ಗೆ ಎರಡೆಳೆ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಪೋಣಿಸ್ಕೊಂಡು ಮಾಡ್ಕೊಳ್ಳೋದ್ರಿಂದ ಕುಚ್ಚು ಬೇಗನೆ ಕಂಪ್ಲೀಟ್ ಆಗುತ್ತೆ ಕಟ್ಟೋದು ನಮಗೆ. ಅದಕ್ಕೋಸ್ಕರ ಈ ಥರ ಕಟ್ಕೊಳ್ಳಿ. ಓಕೆ, ಈ ಥರ ಮಾರ್ಕನ್ನು ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ನಾನು. ಓಕೆ ನೋಡಿ, ಈ ಥರ ನಾನು ಪೂರ್ತಿ ಸೀರೆಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇದೇ ಥರ ನೋಡ್ತಾ ಇರ್ಬೋದು, ಈ ಥರ ಪೂರ್ತಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ಮೊದಲು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ನಾನು ಈ ಥರ krosha ನೀಡಲ್ನಿಂದ ಈ ಥರ ಹೋಲನ್ನು ಮಾಡ್ಕೋತೀನಿ. krosha ನೀಡಲಿಂದ ಹೋಲ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಬರುತ್ತೆ ಹೋಲು, ಅದಕ್ಕೋಸ್ಕರ ಇವಾಗ ಈ ರೆಡಿ ಇರೋ ಕುಚ್ಚನ್ನು ಈ ಥರ ತಗೋತೀನಿ. ನಾನಿಲ್ಲಿ ನೂರ ಮೂವತ್ತೇಳೆ ತಗೊಂಡಿದ್ದೀನಿ. ಜಾಸ್ತಿ ದಪ್ಪ ಆದರೆ ಈ ಡಿಸೈನ್ಗೆ ಚೆನ್ನಾಗಿ ಕಾಣಿಸೋದಿಲ್ಲ. ನೋಡಿ, ಈ ಥರ ಗಮ್ ಹಚ್ಚಿ ಕಂಪ್ಲೀಟಾಗಿ ಚೂಪಾಗಿ ಮಾಡಿಕೊಂಡು ಒಣಗಿದ ಮೇಲೆ ಯೂಸ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ಸಲೀಸಾಗಿ ಬರುತ್ತೆ, ಈಸಿ ಈಸಿಯಾಗಿ ಇದರ ಒಳಗಡೆ ಬರುತ್ತೆ ಈ ಥರ. ಇವಾಗ ಇದನ್ನು ಸಮವಾಗಿ ತಗೊಳ್ಳಿ ಈ ಥರ. ಈಗ ಈ ಥರ ನೀಡಲ್ಗೆ ನಾನು ಜರಿ ಥ್ರೆಡನ್ನು ಪೋಣಿಸ್ಕೊಂಡಿದ್ನಲ್ಲ, ಇದನ್ನು ಬ್ಯಾಕ್ ಸೈಡಿಂದ ಈ ಥರ ಚುಚ್ಕೊಂಡು ಮೇಲ್ಗಡೆ ತರ್ತೀನಿ. ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೋಬೇಕು ಬ್ಯಾಕ್ ಸೈಡಲ್ಲಿ, ಈ ಥರ ಪೂರ್ತಿಯಾಗಿ ಮುಂದ್ಗಡೆ ತಗೋಬಾರ್ದು ಅದನ್ನು. ಇವಾಗ ನೋಡಿ, ಇಲ್ಲಿ ಲಾಕನ್ನು ಮಾಡ್ಕೋತೀನಿ. ನೋಡಿ, ಈ ಥರ ಹೂ ಕಟ್ತೀವಲ್ಲ, ಆ ಥರ ಒಂದು ಲಾಕನ್ನು ಮಾಡ್ತೀನಿ. ಅದಾದಮೇಲೆ ಮೂರರಿಂದ ನಾಲ್ಕು ಸಲ ಜರಿ ಥ್ರೆಡನ್ನು ಈ ಕುಚ್ಚಿಗೆ ಸುತ್ಕೋಬೇಕು. ಇವಾಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಕೊಂಡು ಜರಿ ಥ್ರೆಡನ್ನು ಕೆಳಗಡೆ ತಂದು ಕುಚ್ಚನ್ನು ಕಟ್ ಮಾಡ್ಕೋಬೇಕು. ಸಾರಿ, ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ, ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಇವಾಗ ಕುಚ್ಚನ್ನು ಸಮವಾಗಿ ತಗೊಳ್ಳಿ, ನೋಡಿಕೊಂಡು ಎಷ್ಟು ಬೇಕು ಉದ್ದ ನೋಡಿಕೊಂಡು ಕರೆಕ್ಟಾಗಿಟ್ಟು ಕಟ್ ಮಾಡ್ಕೋಬೇಕು. ಈ ಥರ ಬರುತ್ತೆ. ಪಕ್ಕದಲ್ಲೇ ನೆಕ್ಸ್ಟ್ ಹೋಲ್ಗೆ ಮತ್ತೆ ಈ ಥರ ಹೋಲ್ ಮಾಡ್ಕೋತೀನಿ. ಮತ್ತೆ ಸೇಮ್ ಥ್ರೆಡ್ಡಿಂದ ಈ ಥರ ಕುಚ್ಚನ್ನು ಹೊರಗಡೆ ತರ್ತೀನಿ. ನೋಡಿ, ಇದನ್ನು ಸ್ಟ್ರೇಟ್ನರ್ನಿಂದ ಸ್ಟ್ರೇಟ್ ಮಾಡ್ಕೊಳ್ಳೋದ್ರಿಂದ ಕುಚ್ಚು ನೀಟಾಗಿ ಬರುತ್ತೆ. ಈಗ ಮತ್ತೆ ಕುಚ್ಚನ್ನು ಕಟ್ಕೊಳ್ಳೋಣ. ಇನ್ನೊಂದು ಥರ ಲಾಕ್ ತೋರಿಸ್ತೀನಿ ಇವಾಗ ನಿಮ್ಗೆ ಯಾವ ಥರ ಮಾಡೋದು ಅಂತ. ನೋಡಿ, ಈ ಥರ ಇರುತ್ತಲ್ಲ, ಈ ಥರ ಕೂಡ ಲಾಕ್ ಮಾಡ್ಕೋಬೋದು. ನೀವು ಈಗಷ್ಟೇ ಕಲಿತಾ ಇದ್ದೀನಿ, ನಮಗೆ ಯಾವುದೇ ರೀತಿಯ ಕುಚ್ಚು ಹಾಕೋಕ್ಕೂ ಬರಲ್ಲ, ಥ್ರೆಡ್ ರೆಡಿ ಮಾಡ್ಕೊಳ್ಳೋಕ್ಕೂ ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದರೆ ಒಂದೇ ದಿನದಲ್ಲಿ ನಿಮಗೆ ಕುಚ್ಚನ್ನು ಯಾವ ಥರ ಹಾಕಬೇಕಂತ ಕಂಪ್ಲೀಟಾಗಿ ಡೀಟೇಲಾಗಿ ಗೊತ್ತಾಗುತ್ತೆ. ಹಾಗೆ ಯಾವ ಥರ ನಾವು ಥ್ರೆಡನ್ನು ರೆಡಿ ಮಾಡ್ಕೋಬೇಕು, ಎಷ್ಟು ಎಳೆ ತಗೋಬೇಕು ಎಲ್ಲ ಡೀಟೇಲಾಗಿ ನಿಮಗೆ ಗೊತ್ತಾಗುತ್ತೆ.
ಫಸ್ಟು ಒಂದು ಕುಚ್ಚು ನಾವು ಎಷ್ಟು ತಗೊಂಡಿರ್ತೀವೋ ಸೀರೆ ಪೂರ್ತಿ ಸೇಮ್ ಡಿಸ್ಟೆನ್ಸಲ್ಲಿ ನಾವು ಕುಚ್ಚನ್ನು ತಗೋಬೇಕಾಗತ್ತೆ. ಅಂದರೆ ಉದ್ದ ಉದ್ದ ಇಲ್ಲಿ ಫಸ್ಟ್ ಒನ್ ಎಷ್ಟು ಕಟ್ ಮಾಡ್ಕೊಂಡಿರ್ತೀವೋ ಸೀರೆ ಪೂರ್ತಿ ಸೇಮ್ ಕಟ್ ಮಾಡ್ಕೋಬೇಕಾಗತ್ತೆ. ಮತ್ತು ನೆಕ್ಸ್ಟ್ ಹೋಲ್ಗೆ ಸಾರಿ ನೆಕ್ಸ್ಟ್ ಮಾರ್ಕ್ಗೆ ಮತ್ತೆ ಹೋಲನ್ನು ಮಾಡ್ಕೋತೀನಿ. ಇವಾಗ ನಾನು ಗೋಲ್ಡ್ ಕಲರ್ ಥ್ರೆಡನ್ನು ಹಾಕ್ತಿದ್ದೀನಿ. ಎರಡು ಗ್ರೀನ್ ಹಾಕ್ತೀನಿ, ಎರಡು ಗೋಲ್ಡ್ ಕಲರ್ ಹಾಕ್ತೀನಿ. ಈ ಥರ ಕುಚ್ಚನ್ನು ತರಬೇಕು. ಮೇಲ್ಗಡೆ ತಂದು ಸಮವಾಗಿ ತಗೊಂಡು ಈಗ ಈ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋಬೇಕು. ನಿಮಗೆ ಕುಚ್ಚು ಹಾಕೋಕೆ ಬರುತ್ತೆ ಅಂದರೆ ನೀವು ನಾರ್ಮಲ್ಲಾಗಿ ಯಾವ ಥರ ಕುಚ್ಚನ್ನು ಕಟ್ಕೋತೀರೋ ಆ ಥರ ಕೂಡ ಕಟ್ಕೋಬೋದು. ಇಲ್ಲಿ ಎರಡೆರಡು ಮಾಡ್ಕೊಂಡಿದ್ದೀನಲ್ಲ, ಬೇಕು ಅಂದರೆ ನಾಲ್ಕು ಮಾಡ್ಕೋಬೋದು. ಅಂದರೆ ನಾಲ್ಕು ಗ್ರೀನು ನಾಲ್ಕು ಗೋಲ್ಡು, ಇಲ್ಲಾಂದರೆ ಒಂದು ಗ್ರೀನು ಒಂದು ಗೋಲ್ಡು, ಈ ಥರ ಕೂಡ ನೀವು ಸೀರೆ ಪೂರ್ತಿ ಕಂಪ್ಲೀಟ್ ಮಾಡ್ಕೋಬೋದು. ನೋಡಿ, ಈ ಥರ ಬರುತ್ತೆ. ಮತ್ತು ಇವಾಗ ನೆಕ್ಸ್ಟ್ ಮಾರ್ಕ್ಗೆ ಹೋಲನ್ನು ಮಾಡ್ಕೋತೀನಿ. ಮತ್ತು ಈ ಕುಚ್ಚನ್ನು ಈ ಥರ ಮೇಲ್ ತರ್ತೀನಿ. ನಿಮ್ಗೆ ಇನ್ನೂ ಹತ್ತಿರ ಬೇಕಿದ್ರೂ ಕೂಡ ಮಾಡ್ಕೋಬೋದು, ದೂರ ಬೇಕಿದ್ರೂ ಕೂಡ ಮಾಡ್ಕೋಬೋದು. ಹಾಗೆ ಕುಚ್ಚು ಕೂಡ ಅಷ್ಟೇ, ನಿಮಗೆ ಲೆಂತ್ ಜಾಸ್ತಿ ಬೇಕೆಂದರೆ ಮಾಡ್ಕೊಳ್ಳಿ, ಶಾರ್ಟ್ ಬೇಕಿದ್ದರೆ ಶಾರ್ಟ್ ಮಾಡ್ಕೊಳ್ಳಿ. ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು krosha ಸೀರೆ ಕುಚ್ಚು ಕೂಡ ಅದನ್ನು ಕೂಡ ಬಿಗಿನರ್ಸಿಂದ ಸ್ಟಾರ್ಟಿಂಗಿಂದ ಚೈನ್ ಮತ್ತು ಲಾಕ್ ಮಾಡೋದು ಕಂಪ್ಲೀಟಾಗಿ ನಾನು ಕ್ಲಾಸಸ್ಗಳನ್ನು ಮಾಡಿದ್ದೀನಿ. ಅದು ಬೇಕಂದರೆ ನಿಮಗೆ ಡಿಸ್ಕ್ರಿಪ್ಷನ್ ಕೆಳಗಡೆ ವಿಡಿಯೋ ಬರ್ತಾ ಇರುತ್ತೆ, ಅಲ್ಲಿ ನೀವು ಲಿಂಕನ್ನು ಕ್ಲಿಕ್ ಮಾಡಿದರೆ ನಿಮಗೆ ವಿಡಿಯೋ ಸಿಗುತ್ತೆ. ಪೂರ್ತಿಯಾಗಿ ಬೇಸಿಕ್ krosha ಏನೆಲ್ಲ ಬೇಕು ಕಂಪ್ಲೀಟ್ ಡೀಟೇಲ್ ಅದರಲ್ಲಿದೆ, ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನಾನು ಪೂರ್ತಿ ಸೀರೆನ ಕಂಟಿನ್ಯೂ ಮಾಡ್ಕೋತೀನಿ. ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ನಿಮಗೆ ಫೈನಲ್ ಲುಕ್ ಯಾವ ಥರ ಬಂದಿದೆ ಅಂತ.
ಓಕೆ ಫ್ರೆಂಡ್ಸ್, ನೋಡಿ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇತ್ತು. ತುಂಬಾ ಚೆನ್ನಾಗಿ ಬಂದಿತ್ತು. ಎರಡು ಗ್ರೀನು ಎರಡು ಗೋಲ್ಡ್ ಕಲರ್ ಕುಚ್ಚುಗಳನ್ನು ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ನಾಲ್ಕು ನಾಲ್ಕು ಕೂಡ ಮಾಡ್ಕೋಬೋದು, ಮಲ್ಟಿ ಕಲರ್ನಲ್ಲೂ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಲ್ಲ ಕುಚ್ಚುಗಳು ಗ್ಯಾಪ್ಗಳು ಒಂದೇ ಸಮವಾಗಿದೆ, ಹಾಗೆ ಕುಚ್ಚು ಸೈಜ್ಗಳು ಕೂಡ ಒಂದೇ ಸಮವಾಗಿ ಬಂದಿದೆ. ಅದಕ್ಕಾಗಿ ಅದು ನೀಟಾಗಿ ಕಾಣಿಸ್ತಾ ಇದೆ, ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ನೀವು ಕೂಡ ಇದೊಂದು ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಈ ಡಿಸೈನ್ಗೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.